ಕಳೆದ ಒಂದು ತಿಂಗಳ ಹಿಂದಷ್ಟೇ Dandeli ನಗರದ ಮುಖ್ಯ ರಸ್ತೆಗೆ ಸುಪ್ರದ ಗುತ್ತಿಗೆದಾರ ಕಂಪನಿಯವರು ಹೊದಿಸಿದ ಡಾಂಬರು ಸಂಪೂರ್ಣವಾಗಿ ಕಿತ್ತು ಹೋಗಿದ್ದು, ಸಂಚರಿಸಲಾಗದ ದುಸ್ಥಿತಿಯಲ್ಲಿ ನಾಗರಿಕರು ಆಡಳಿತ ಹಾಗೂ ಗುತ್ತಿಗೆ ಕಂಪನಿಯ ನಿರ್ಲಕ್ಷ್ಯಕ್ಕೆ ಹಿಡಿಶಾಪ ಹಾಕುತ್ತಿದ್ದಾರೆ. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. Dandeli ನಗರದ ಜೆಎನ್ ರಸ್ತೆ ಸಂಪೂರ್ಣವಾಗಿ ಹೊಂಡ ತಗ್ಗುಗಳಿಂದ ಕೆಟ್ಟು ಹೋಗಿತ್ತು. ಜನ ಹಾಗೂ ವಾಹನ ಸಂಚಾರಕ್ಕೂ ಆಗದ ರೀತಿಯಲ್ಲಿ ದುಸ್ಥಿತಿಗೆ ತಲುಪಿತ್ತು. ಮೇ ಮತ್ತು ಜೂನ್ ತಿಂಗಳ ನಡುವಿನ ಬಿಸಿಲಿನಲ್ಲಿ ರಸ್ತೆ ತುಂಬೆಲ್ಲ ಧೂಳು ತುಂಬಿಕೊಂಡು ಜನರಿಗೂ ಕಿರಿಕಿರಿ ಉಂಟು ಮಾಡಿತ್ತು. ಈ ಬಗ್ಗೆ ಹಲವರು ನಗರಾಡಳಿತಕ್ಕೆ ಹಾಗೂ ಶಾಸಕ ಆರ್ವಿ ದೇಶಪಾಂಡೆಯವರಿಗೂ ದೂರು ನೀಡಿದ್ದರು. ಮಳೆಗಾಲ ಹತ್ತಿರ ಬರುತ್ತಿರುವುದರಿಂದ ರಸ್ತೆ ಮರು ಡಾಂಬರೀಕರಣ ಸಾಧ್ಯವಾಗದ ಕಾರಣ ದೇಶಪಾಂಡೆ ಇದರ ತುರ್ತು ನಿರ್ವಹಣೆಗೆ ಹಾಗೂ ರಿಪೇರಿ ಕಾರ್ಯಕ್ಕೆ ನಗರದಲ್ಲಿ ಯುಜಿಡಿ ಕೆಲಸ ನಡೆಸುತ್ತಿರುವ ಸುಪ್ರದ ಗುತ್ತಿಗೆ ಕಂಪನಿಯವರಿಗೆ ಜವಾಬ್ದಾರಿ ನೀಡಿದ್ರು. ಸುಪ್ರದ ಕಂಪನಿಯವರು ನಗರದಲ್ಲಿ ನೂರಾರು ಕೋಟಿ ರೂಪಾಯಿಗಳ ಒಳಚರಂಡಿ ಕಾಮಗಾರಿ ನಡೆಸುತ್ತಿದ್ದಾರೆ. ಅವರೂ ಕೂಡ ನಗರದ ಮುಖ್ಯ ರಸ್ತೆ ಸೇರಿದಂತೆ ಹಲವು ಒಳರಸ್ತೆಗಳನ್ನ ಪೈಪ್ಲೈನ್ ಅಳವಡಿಸುವ ನೆಪದಲ್ಲಿ ಅಗೆದು ಹಾಕಿದ್ದಾರೆ. ಈ ಎಲ್ಲ ರಸ್ತೆಗಳ ಡಾಂಬರೀಕರಣ ಮುಂದೆ ಆಗಬೇಕಷ್ಟೇ. ನಗರದ ಜೆಎನ್ ರಸ್ತೆಯ ಎರಡೂ ಬದಿಯಲ್ಲಿಯೂ ಕೂಡ ಯುಜಿಡಿ ಕೆಲಸ ನಡೆದಿದ್ದು ರಸ್ತೆಯನ್ನ ಅಗೆಯಲಾಗಿತ್ತು. ಈ ಹಿನ್ನೆಲೆಯಲ್ಲಿ ಶಾಸಕ ಆರ್ವಿ ದೇಶಪಾಂಡೆ ನೂರಾರು ಕೋಟಿ ರೂಪಾಯಿಗಳ ಕೆಲಸ ಮಾಡುತ್ತಿರುವ ಗುತ್ತಿಗೆ ಕಂಪನಿಯವರಿಂದಲೇ ಜೆಎನ್ ರಸ್ತೆಯ ದುರಸ್ತಿ ಕಾರ್ಯವನ್ನ ಕೂಡ ಮಾಡಿಸಿದ್ರು. ದೇಶಪಾಂಡೆಯವರ ಮಾತಿಗೆ ಮಣಿದು ಸುಪ್ರದ ಗುತ್ತಿಗೆದಾರರು ಕೂಡ ಆ ಕೆಲಸವನ್ನ ತೆಳು ಸೀರೆ ಹಾಸಿದಂತೆ ಡಾಂಬರು ಹೊದಿಸಿ ಅತ್ಯಂತ ತುರ್ತಾಗಿ ಬಿಸಿಲು ಮಳೆಯ ನಡುವೆಯೂ ಮಾಡಿ ಮುಗಿಸಿದ್ರು. ಡಾಂಬರು ಹಾಕಿದ ಕೇವಲ ಒಂದು ತಿಂಗಳೊಳಗೆ ರಸ್ತೆ ಸಂಪೂರ್ಣವಾಗಿ ಕೆಟ್ಟು ಹೋಗಿದೆ. ಹಾಕಿದ್ದ ಡಾಂಬರು ಸಣ್ಣ ಕಡಿಯ ರೂಪದಲ್ಲಿ ಮೇಲೆದ್ದು ದ್ವಿಚಕ್ರ ವಾಹನಗಳ ಸಂಚಾರಕ್ಕೆ ಸಾಧ್ಯವಾಗದಂತಾಗಿದೆ. ಜೆಎನ್ ರಸ್ತೆಯ ತುಂಬೆಲ್ಲ ಸಣ್ಣ ಸಣ್ಣ ಕಡಿಗಳು ಮೇಲೆದ್ದು ಮತ್ತೆ ಸಂಪೂರ್ಣ ಕೆಟ್ಟು ಹೋಗಿದೆ. ರಸ್ತೆ ಸಂಪೂರ್ಣವಾಗಿ ಕೆಟ್ಟಿರುವ ಹಿನ್ನೆಲೆಯಲ್ಲಿ ನಾಗರಿಕರು ಸುಪ್ರದ ಗುತ್ತಿಗೆದಾರ ಸಂಸ್ಥೆಯವರಿಗೆ ಹಾಗೂ ನಗರಾಡಳಿತದ ನಿರ್ಲಕ್ಷ್ಯಕ್ಕೆ ಅಸಮಾಧಾನವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ನಗರಾಡಳಿತದ ನಿರ್ದೇಶನದಂತೆ ಸುಪ್ರದ ಗುತ್ತಿಗೆ ಕಂಪನಿಯವರು ರಸ್ತೆ ಮೇಲಿರುವ ಡಾಂಬರು ಕಡಿಗಳನ್ನ ಗುಡಿಸಿ ಸ್ವಚ್ಛಗೊಳಿಸುವ ಕೆಲಸವನ್ನ ಮಾಡುತ್ತಿದ್ದಾರೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿದ Dandeli ನಗರಸಭೆಯ ಉಪಾಧ್ಯಕ್ಷ ಸಂಜಯ್ ನಂದ್ಯಾಳ್ಕರ್, ಗುತ್ತಿಗೆ ಕಂಪನಿಯವರು ಡಾಂಬರೀಕರಣ ಮಾಡಿದ್ರು, ಆದರೆ ಅದು ಅತ್ಯಲ್ಪ ಅವಧಿಯಲ್ಲಿಯೇ ಮತ್ತೆ ಕೆಟ್ಟು ಹೋಗಿದೆ. ಈ ಬಗ್ಗೆ ಈಗಾಗಲೇ ಗುತ್ತಿಗೆ ಕಂಪನಿಯವರ ಹಾಗೂ ಅಧಿಕಾರಿಗಳ ಗಮನಕ್ಕೆ ತರಲಾಗಿದೆ. ಮಳೆಗಾಲದ ನಂತರ ಮತ್ತೆ ಗುತ್ತಿಗೆ ಕಂಪನಿಯವರು ಈ ರಸ್ತೆಯ ಮರು ಡಾಂಬರೀಕರಣ ಮಾಡಿಕೊಡುವುದಾಗಿ ಭರವಸೆ ನೀಡಿದ್ದಾರೆ. ಆದರೆ ಈ ರಸ್ತೆಗೆ ನಗರಸಭೆಯಿಂದ ಯಾವುದೇ ಹಣ ಖರ್ಚು ಮಾಡಿಲ್ಲ ಎಂದು ತಿಳಿಸಿದ್ದಾರೆ.
Dandeli ನಗರ ಜೇನ್ ರಸ್ತೆ ಡಾಂಬರೀಕರಣ ಕಾಮಗಾರಿ ಹಾಳಾದ ವಿಷಯ ನಮ್ಮ ಗಮನಕ್ಕೆ ಬಂದಿದೆ. ಆದರೆ ಆ ಕಾಮಗಾರಿ ನಗರಸಭೆ ವತಿಯಿಂದ ಮಾಡಿರುವುದಿಲ್ಲ. ಮಾನ್ಯ ದೇಶಪಾಂಡೆ ಸಾಹೇಬರ ಮನವಿಯಂತೆ ಸುಬ್ರತ ಕಂಪನಿಯವರು ಸದರ್ ಡಾಂಬರೀಕರಣ ಮಾಡಿರುತ್ತಾರೆ. ಮಳೆಗಾಲ ಮುಗಿದ ನಂತರ ಮತ್ತೊಮ್ಮೆ ಡಾಂಬರೀಕರಣ ಮಾಡುವುದಾಗಿ ಸುಬ್ರತ ಕಂಪನಿಯವರು ಭರವಸೆ ನೀಡಿದ್ದಾರೆ. ಜೇನ್ ರಸ್ತೆ ಡಾಂಬರೀಕರಣಕ್ಕೆ ತೆರಿಗೆಯ ಹಣ ನಗರಸಭೆ ವತಿಯಿಂದ ಖರ್ಚು ಮಾಡಿರುವುದಿಲ್ಲ. ಸಾರ್ವಜನಿಕರು ನಗರಸಭೆಯೊಂದಿಗೆ ಸಹಕರಿಸಬೇಕೆಂದು ಎಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ.
21ನೇ ಶತಮಾನದಲ್ಲಿ ಜೀವನವನ್ನ ಯಶಸ್ವಿ ಮಾಡಿಕೊಳ್ಳಲು ತಾಂತ್ರಿಕ ಜ್ಞಾನವನ್ನ ಕಡ್ಡಾಯವಾಗಿ ಕಲಿಯಬೇಕು ಎಂದು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಶನಿವಾರ ಹೇಳಿದರು. ಮುಂಡಗೋಡ ಪಟ್ಟಣದ ಎಪಿಮೆಸಿ ಸಭಾಭವನದಲ್ಲಿ ಗ್ರಾಮ ವಿಕಾಸ ಸಂಸ್ಥೆ ವತಿಯಿಂದ ಹಮ್ಮಿಕೊಂಡಿದ್ದ ಉದ್ಯೋಗಾಧಾರಿತ ಉಚಿತ ಕೌಶಲ್ಯ ತರಬೇತಿ ಕಾರ್ಯಕ್ರಮವನ್ನ ಉದ್ಘಾಟಿಸಿ ಮಾತನಾಡಿದ ಅವರು, ಈ ಹಿಂದೆ ಹೆಣ್ಣು ಮಕ್ಕಳಿಗೆ ಕುಟುಂಬದವರು ಹೆಚ್ಚಿನ ಶಿಕ್ಷಣ ಕೊಡಿಸುತ್ತಿರಲಿಲ್ಲ. ಆದರೆ ಇಂದಿನ ದಿನಮಾನಗಳಲ್ಲಿ ಉತ್ತಮ ಶಿಕ್ಷಣವನ್ನ ಪಡೆದು ಮಹಿಳೆಯರು ಸಮಾನತೆಯೊಂದಿಗೆ ಎಲ್ಲಾ ಕ್ಷೇತ್ರಗಳಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು.
ವಿಶ್ವದ ಪೌರರಾಗ್ತಕ್ಕಂಥ ಮಕ್ಕಳಾಗಿದೆ. ಇವತ್ತು ವಿಶ್ವವೇ ಒಂದು ಸಣ್ಣ ಅಂಗಡಿಯಾಗಿದೆ. ಅಮೆರಿಕಾದ ಸಮಯಕ್ಕೆ ಇಲ್ಲಿಯೇ ಲ್ಯಾಪ್ಟಾಪ್ ಕೊಟ್ಟು ಅಮೆರಿಕಾದ ಜ್ಞಾನವನ್ನು ಮತ್ತು ನೌಕರಿಯನ್ನು ಮಾಡ್ತಕ್ಕಂಥ ಅವಕಾಶ ಇವತ್ತಿನ ಮಕ್ಕಳಿಗೆ ಸಿಗ್ತಾ ಇದೆ. ಇದು ಸಿಗುವಾಗ ನೀವೇನು ಮಾಡಬೇಕು? ಮಕ್ಕಳಿಗೆ ಅವರಿಗೆ ಇರಲೇಬೇಕು ಅಂತ ಎರಡು ಪ್ರಮುಖ. 21ನೇ ಶತಮಾನದಲ್ಲಿ ನಿಮ್ಮ ಜೀವನವನ್ನು ನೀವು ಯಶಸ್ವಿ ಮಾಡಿಕೊಳ್ಳೋದಾದರೆ ಎರಡು ಅವಶ್ಯಕತೆಗಳನ್ನು ನೀವು ಕಲ್ತುಕೊಳ್ಳೇಬೇಕು, ಪೂರೈಸಲೇಬೇಕು. ಮೊದಲನೇದು ಕಂಪ್ಯೂಟರ್ ಜ್ಞಾನ, ಎರಡನೇದು ಸ್ಪೋಕಿಂಗ್ ಇಂಗ್ಲಿಷ್. ಈ ಎರಡು ವಿಷಯದಲ್ಲಿ ನೀವು ತರಬೇತಿ ಆಗದೆ ಹೋದರೆ ಈ ದೇಶದಲ್ಲಿ ನೀವು ಸರ್ವೈವಲ್ ಆಗೋದಕ್ಕಾಗೋದಿಲ್ಲ. ಒಬ್ಬ M.Com ಕಲಿತಕ್ಕಂಥ ವಿದ್ಯಾರ್ಥಿಗಿಂತ ಒಬ್ಬ PUC first year second ಕಲಿತಕ್ಕಂಥ ವಿದ್ಯಾರ್ಥಿ ಒಂದು ಸ್ಪೋಕನ್ ಇಂಗ್ಲಿಷ್ ಮತ್ತು ಕಂಪ್ಯೂಟರ್ ಜ್ಞಾನ ಇದೆ, ಬೆಂಗಳೂರಿನಲ್ಲಿ ಹೋಗಿ 35-40 ಸಾವಿರ ವೇತನ ಪಡೆಯುತ್ತಾರೆ. ಒಬ್ಬ M.Com ಆದಂಥ ವಿದ್ಯಾರ್ಥಿ ಎರಡು ಕೊರತೆಗಳಿಂದ 20,000 ರೂಪಾಯಿ ವೇತನ ಪಡೆಯೋದಕ್ಕಾಗೋದಿಲ್ಲ. ಕಂಪ್ಯೂಟರ್ ಎಲ್ಲ ಮಾಡ್ತಾರೆ, ಅದು ಸ್ಪೋಕನ್ ಇಂಗ್ಲೀಷ್ನಲ್ಲಿ ಭಾಳ ಜನ ಹಿಂದೆ ಬಿದ್ದದ್ದನ್ನು ನಾವು ಗಮನಿಸ್ತೇವೆ. ಅದಕ್ಕೆ ಅದರಂತೆ ಆದಂಥ ಅನೇಕ ಕಾರಣಗಳು ಇದೆ. ಆ ಕಾರಣಕ್ಕಾಗಿ ಮಕ್ಕಳಿಗೆ ಈ ವಿಷಯ ತರಬೇತಿ ಕೊಡೋದಕ್ಕೆ ಅಂತ ಬಂದಿದ್ದಾರೆ.
ಈ ವೇಳೆ ಪಟ್ಟಣ ಪಂಚಾಯತ್ ಅಧ್ಯಕ್ಷೆ ರೇಣುಕಾ ರವಿ ಹಾವೇರಿ, ಬಿಜೆಪಿ ತಾಲೂಕಾಧ್ಯಕ್ಷ ನಾಗಭೂಷಣ್ ಹಾವಣಗಿ, ಮುಖಂಡರಾದ ಉಮೇಶ್ ಬಿಜಾಪುರ, ದೇವು ಪಾಟೀಲ್, ಗುಡ್ಡಪ್ಪ ಕಾತೂರ್, ವೈಪಿ ಪಾಟೀಲ್, ಜಗದೀಶ್ ನಾಯ್ಕ್, ಗಿರೀಶ್ ಮತ್ತಿಕೊಪ್ಪ, ಮಂಜುನಾಥ್ ವರ್ಣೇಕರ್, ಶ್ರೀಕಾಂತ್ ಸಾನು, ತುಕಾರಾಮ್ ಇಂಗಳೆ, ಜಗದೀಶ್ ಕುರ್ಬರ, ಶಿವರಾಜ್ ಸುಬ್ಬರಾಯವರ್, ಬಸಯ್ಯ ನಡುವಿನ್ಮನಿ, ಗುರು ಕಾಮತ್, ಬಾಬಣ್ಣ ಓಣಿಕೆರೆ ಇತರರಿದ್ದರು. ಇದು Dandeli ಆಯುಷ್ ಆಸ್ಪತ್ರೆ. ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣಗೊಂಡ ಈ ಆಸ್ಪತ್ರೆ ಉದ್ಘಾಟನೆಗೊಂಡು 6 ತಿಂಗಳೇ ಕಳೆದಿದೆ. ಆದರೆ ಇದುವರೆಗೂ ಆಸ್ಪತ್ರೆಗೆ ಒಬ್ಬನೇ ಒಬ್ಬ ಖಾಯಂ ವೈದ್ಯರಿಲ್ಲ, ಖಾಯಂ ಸಿಬ್ಬಂದಿಯೂ ಇಲ್ಲ. ಕೊನೆ ಪಕ್ಷ ಬಂದ ರೋಗಿಗಳಿಗೆ ಚಿಕಿತ್ಸೆಗೆ ಹಾಸಿಗೆಯೂ ಇಲ್ಲ. ಈ ಕುರಿತು ಒಂದು ವರದಿ ಇಲ್ಲಿದೆ. ದಾಂಡೇಲಿಗೆ ಶಾಸಕ ಆರ್.ವಿ. ದೇಶಪಾಂಡೆಯವರ ಪ್ರಯತ್ನದಿಂದಾಗಿ ಆಯುಷ್ ಆಸ್ಪತ್ರೆ ಮಂಜೂರಾಗಿತ್ತು. ನಗರದ ಅಂಬೇವಾಡಿಯಲ್ಲಿ ಸರ್ಕಾರಿ ಪದವಿ ಕಾಲೇಜಿನ ಎದುರು ನಿರ್ಮಾಣವಾಗಿದ್ದ ಆಸ್ಪತ್ರೆಯನ್ನ ಕಳೆದ ಫೆಬ್ರವರಿ 22ರಂದು ಶಾಸಕ ಆರ್.ವಿ. ದೇಶಪಾಂಡೆಯವರೇ ಉದ್ಘಾಟಿಸಿದ್ರು. ಆದರೆ ಈ ಆಸ್ಪತ್ರೆಗೆ ಇದುವರೆಗೂ ಕೂಡ ಒಬ್ಬನೇ ಒಬ್ಬ ಖಾಯಂ ವೈದ್ಯರ ನೇಮಕವಾಗಿಲ್ಲ. ಕನಿಷ್ಠ ಪಕ್ಷ ಕಸ ಹೊಡೆಯುವವರಿಂದ ಹಿಡಿದು ಒಬ್ಬನೇ ಒಬ್ಬ ಖಾಯಂ ಸಿಬ್ಬಂದಿಯ ನೇಮಕ ಕೂಡ ಆಗಿಲ್ಲ.
ಗುತ್ತಿಗೆ ಆಧಾರದಲ್ಲಿ ಒಬ್ಬ ಆಯುರ್ವೇದಿಕ್ ವೈದ್ಯರನ್ನ ನೇಮಕ ಮಾಡಲಾಗಿದ್ದು, ಅವರು ಅಂಕೋಲದಿಂದ ನಿತ್ಯ ಬಂದು ಹೋಗಿ ಸೇವೆಯನ್ನ ನೀಡುತ್ತಿದ್ದಾರೆ. ಹೊರತಾಗಿ ಜೊಯ್ಡಾದಿಂದ ಒಬ್ಬ ಮಹಿಳಾ ಸಿಬ್ಬಂದಿಯನ್ನ ನೇಮಿಸಲಾಗಿದೆ. ಇಡೀ ಆಸ್ಪತ್ರೆಯನ್ನ ಒಬ್ಬ ಮಹಿಳಾ ಸಿಬ್ಬಂದಿ ನೋಡಿಕೊಳ್ಳುವಂತಾಗಿದೆ. ವಿಶಾಲವಾದ ಜಾಗದಲ್ಲಿ ಆಸ್ಪತ್ರೆ ನಿರ್ಮಾಣವಾಗಿದ್ದು, ಆಸ್ಪತ್ರೆಯ ಸ್ವಾಗತ ಕೊಠಡಿ, ಲ್ಯಾಬೊರೇಟರಿ, ವೈದ್ಯರ ಕೊಠಡಿ, ಔಷಧಿ ಕೊಠಡಿ, ಒಳರೋಗಿಗಳ ಕೊಠಡಿ ಸೇರಿದಂತೆ ಹಲವು ವಿಭಾಗಗಳಲ್ಲಿ ಕೊಠಡಿಗಳ ನಿರ್ಮಾಣ ಕೂಡ ಮಾಡಲಾಗಿದೆ. ಆದರೆ ಬಹುತೇಕ ಎಲ್ಲಾ ಕೊಠಡಿಗಳು ಕೂಡ ಖಾಲಿ ಇದ್ದು ಬಾಗಿಲು ಮುಚ್ಚಿಕೊಂಡಿವೆ. ಆಸ್ಪತ್ರೆಗೆ ಕನಿಷ್ಠ 10 ಬೆಡ್ಗಳ ಅವಶ್ಯಕತೆ ಇದ್ದು, ಇಲ್ಲಿಯವರೆಗೂ ಒಂದೇ ಒಂದು ಬೆಡ್ಗಳನ್ನ ಕೂಡ ತಂದಿಲ್ಲ. ಔಷಧಿ ಕೊಠಡಿಯಲ್ಲಿ ಔಷಧಿಗಳಿವೆ, ಆದರೆ ಅದನ್ನ ಕೊಡುವುದು ಯಾರಿಗೆ ಎಂಬ ಪ್ರಶ್ನೆ ಇದೆ. ಬರುವ ರೋಗಿಗಳು ಸಕಾಲದಲ್ಲಿ ಸಮರ್ಪಕ ಚಿಕಿತ್ಸೆ ದೊರೆಯದೆ ಹಾಗೂ ಸಮರ್ಪಕ ಸೌಕರ್ಯಗಳಿಲ್ಲದೆ ಮರಳಿ ಹೋಗುವಂತಹ ದುಸ್ಥಿತಿ ಇದೆ. ಆಯುಷ್ ಆಸ್ಪತ್ರೆಯಲ್ಲಿ ಒಬ್ಬರು ಆಯುರ್ವೇದಿಕ್ ವೈದ್ಯರು, ಒಬ್ಬರು ಹೋಮಿಯೋಪತಿಕ್ ವೈದ್ಯರು, ಒಬ್ಬ ಕ್ಲರ್ಕ್, 2 ಸ್ಟಾಫ್ ನರ್ಸ್, 3 ಗ್ರೂಪ್ ಡಿ ದರ್ಜೆಯ ನೌಕರರು ಸದ್ಯದ ಮಟ್ಟಿಗೆ ಇರಬೇಕಾಗಿದೆ. ಇವರಲ್ಲಿ ಒಬ್ಬರು ಮಾತ್ರ ಗುತ್ತಿಗೆ ಆಧಾರದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಈ ಬಗ್ಗೆ karavali munjavu digital ಪ್ರತಿನಿಧಿ ಜಿಲ್ಲಾ ಆಯುಷ್ ಅಧಿಕಾರಿ ಡಾಕ್ಟರ್ ಲಲಿತಾ ಶೆಟ್ಟಿ ಅವರನ್ನ ಸಂಪರ್ಕಿಸಿದಾಗ, Dandeli ಯ ಆಯುಷ್ ಆಸ್ಪತ್ರೆಗೆ ಅವಶ್ಯವಿರುವ ಸಿಬ್ಬಂದಿಗಳ ಬಗ್ಗೆ ಹಾಗೂ ಮೂಲ ಸೌಕರ್ಯಗಳ ಬಗ್ಗೆ ನಾವು ಈಗಾಗಲೇ ಇಲಾಖೆ ಹಾಗೂ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ದೇವೆ. ಅವಶ್ಯವಿರುವ ಕೆಲವು ವೈದ್ಯರ ಮಂಜೂರಾತಿಯಾಗಿದೆ, ಆದರೆ ಪೋಸ್ಟಿಂಗ್ ಆಗಿಲ್ಲ. ಕೆಲವೇ ದಿನಗಳಲ್ಲಿ ವೈದ್ಯರ ಹಾಗೂ ಸಿಬ್ಬಂದಿಗಳ ಪೋಸ್ಟಿಂಗ್ ಆಗುವ ಸಾಧ್ಯತೆ ಇದೆ. ಇಬ್ಬರು ಕ್ಷಯರೋಗ ತಜ್ಞರು ಸೇರಿದಂತೆ ಹಲವು ಸಿಬ್ಬಂದಿಗಳ ನೇಮಕವಾಗಲಿದೆ. 10 ಹಾಸಿಗೆಗಳು ಕೂಡ ಬರಲಿವೆ ಎಂದು ತಿಳಿಸಿದ್ದಾರೆ. ಈ ಬಗ್ಗೆ karavali munjavu digital ಶಾಸಕ ಆರ್ವಿ ದೇಶಪಾಂಡೆ ಅವರನ್ನ ಸಂಪರ್ಕಿಸಿದಾಗ ಅವರು Dandeli ಗೊಂದು ಆಯುಷ್ ಆಸ್ಪತ್ರೆಯ ಅವಶ್ಯಕತೆಯನ್ನ ಮನಗೊಂಡು ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನಿಸಿ ಮಂಜೂರಿ ಪಡೆದು ಆಸ್ಪತ್ರೆಯನ್ನ ನಿರ್ಮಿಸಲಾಗಿತ್ತು. ಈ ಆಸ್ಪತ್ರೆಗೆ ಅವಶ್ಯವಿರುವ ವೈದ್ಯರು, ಸಿಬ್ಬಂದಿಗಳು ಹಾಗೂ ಮೂಲ ಸೌಕರ್ಯಗಳನ್ನ ನೀಡುವಂತೆ ಈಗಾಗಲೇ ಸರ್ಕಾರಕ್ಕೆ ಪತ್ರ ಬರೆದಿದ್ದೇನೆ. ಆದರೆ ಕೆಲಸಗಳೇ ಆಗುತ್ತಿಲ್ಲ. ಆದಷ್ಟು ಬೇಗ ಸಮಸ್ಯೆ ನಿವಾರಿಸಲು ನನ್ನಿಂದಾದ ಪ್ರಯತ್ನ ಮಾಡುತ್ತೇನೆ ಎಂದು ಹೇಳಿದ್ದಾರೆ. Karavali Munjavu Digitalಗಾಗಿ Dandeli ಯಿಂದ ಬಿಎನ್ ವಾಸರೆ.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.